ಕೇರಳದ ವಯನಾಡಿನಲ್ಲಿ ದುರಂತ ಸಂಭವಿಸಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮುನ್ನೆಚ್ಚರಿಕೆ ವಹಿಸಿ ತುರ್ತು ಕ್ರಮ ವಹಿಸಬೇಕೆಂದು ಒತ್ತಾಯಿಸಿ ಜಯ ಕರ್ನಾಟಕ ಪರಿಷತ್ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪಶ್ಚಿಮ ಘಟ್ಟ ಪ್ರದೇಶ ಉಳಿವಿಗಾಗಿ ಪರಿಸರಕ್ಕಾಗಿ ನಾವು ಪರಿಸರ ಕಾರ್ಯಕರ್ತರ ಸಂಘಟನೆ ನಡೆಸುತ್ತಿರುವ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಜಿಲ್ಲಾಡಳಿತದ ಮೂಲಕ ಮುಖ್ಯಮಂತ್ರಿಗೆ ಮನವಿ ಪತ್ರವನ್ನು ರವಾನಿಸಿ ಪಶ್ಚಿಮ ಘಟ್ಟ ಪ್ರದೇಶ ಉಳಿವಿಗಾಗಿ ಒತ್ತಾಯಿಸಿದರು. ಪ್ರೊಫೆಸರ್ ಮಾಧವ ಗಾಡ್ಗಿಲ್ ಸಮಿತಿಯ ವರದಿಯ ಅಂಶಗಳನ್ನು ಜಾರಿಗೊಳಿಸದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಅನಾಹುತಗಳು ಸಂಭವಿಸುತ್ತಿವೆ. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ತು ತುರ್ತು ಕ್ರಮ ವಹಿಸಬೇಕಾಗಿದೆ. ಪ್ರೊಫೆಸರ್ ಮಾಧವ ಗಾಡ್ಗಿಲ್ ವರದಿ ಕುರಿತು ಜನರಲ್ಲಿರುವ ತಪ್ಪು ಕಲ್ಪನೆಯನ್ನ ಹೋಗಲಾಡಿಸಲು ವರದಿಯನ್ನ ಕನ್ನಡಕ್ಕೆ ಅನುವಾದಿಸಿ ಪ್ರತಿ ಪಂಚಾಯಿತಿಗೆ ತಲುಪಿಸಿ ಸ್ಥಳೀಯ ಜನರ ಜೊತೆ ಚರ್ಚಿಸಿ ವರದಿ ಅನುಷ್ಠಾನಕ್ಕೆ ಮುಂದಾಗಬೇಕು. ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ನಡೆಸುತ್ತಿರುವ ಪರಿಸರ ಸ್ನೇಹಿಯಲ್ಲದ ಆರ್ಥಿಕ ಚಟುವಟಿಕೆ ಅವಲಂಬಿತರಿಗೆ ಪರ್ಯಾಯ ಜೀವನೋಪಾಯನ ಯೋಜನೆಯನ್ನ ಕಾಲಮಿತಿಯೊಳಗೆ ಅನುಷ್ಠಾನವನ್ನಗೊಳಿಸಬೇಕು. ಕರಾವಳಿ ನಿಯಂತ್ರಿತ ವಲಯ ಮಾದರಿಯಲ್ಲಿ ಪಶ್ಚಿಮ ಘಟ್ಟದ ನದಿಗಳಿಗೆ ನದಿ ತಟಕ ನಿಯಂತ್ರಿಸಲು ವಲಯಗಳನ್ನು ಗುರುತಿಸಿ ಪರಿಸರ ವಿರೋಧಿ ಚಟುವಟಿಕೆ ನಿರ್ಧರಿಸಬೇಕೆಂದು ಒತ್ತಾಯಿಸಿದರು. Girish, NKS TV4 news bureau, Mandya.
ನಾವುಗಳೆಲ್ಲ ಸಾಕ್ಷಿಯಾಗಿದ್ದೀವಿ. ಕಾರಣ, ನಾವು ಪಶ್ಚಿಮ ಘಟ್ಟಗಳಲ್ಲಿರುವಂಥ ಪರ್ವತ ಶ್ರೇಣಿಗಳನ್ನ ಇವತ್ತು ಕಡಿದು ಉರುಳಿಸುವಂತಹ ಸ್ಥಿತಿ ಬಂದಿದೆ. ನಾವು ಕಾಡುಗಳಲ್ಲಿ ಮರಗಳನ್ನ ಬೆಳೆಸುವಂತ ನಾವು ಯಾರೂ ಮಾನವರು ಹೆಜ್ಜೆ ಹಾಕ್ತಾ ಇಲ್ಲ. ಇರುವಂತಹ ಕಾಡುಗಳನ್ನ ನಾಶಪಡಿಸಲಿಕ್ಕೆ ನಾವೆಲ್ಲರೂ ಮುಂದಾಗಿದ್ದೀವಿ. ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಎಲ್ಲ ನಾವು ಕಾರಣಕರ್ತರಾಗಿದ್ದೀವಿ. ಇವತ್ತು ಏನು ನಾವು ಮಾನವರಿದ್ದೀವಿ, ಅವುಗಳು ನಮ್ಮ ಥರ ಜೀವ, ಅವಕ್ಕೆಲ್ಲ ಒಂದು ವಾಸಸ್ಥಳವಾಗಿರುವಂತಹ ಕಾಡುಗಳನ್ನೇ ನಾವು ಇವತ್ತು ಬಿಟ್ಕೊಡ್ತಾ ಇಲ್ಲ. ಅದರಿಂದ ದಯವಿಟ್ಟು ನಾವುಗಳೆಲ್ಲ ಇನ್ಮೇಲಾದ್ರೂ ಪ್ರತಿ ಮನೆಗಳಲ್ಲಿ ಒಂದೊಂದು ಗಿಡಗಳನ್ನ ನೆಡುವಂತ ನಾವು ಪರಿಸರ ದಿನಾಚರಣೆ ಅಂತ ಆಚರಿಸ್ತಾ ಇದೀವಿ. ಆದ್ರೆ ಅದು ಚಾಲ್ತಿಗೆ ಮಾತ್ರ, ಅವತ್ತು ದಿನ ಮಾತ್ರ ಸಾಂಕೇತಿಕವಾಗಿ ಆಗುತ್ತೆ. ಅದು ನಿರಂತರವಾಗಿ ಆಗ್ಬೇಕು. ಇರುವಂತ ಕಾಡನ್ನ ನಾವು ಉಳಿಸ್ಬೇಕು, ಪ್ರಕೃತಿಗಳನ್ನ ಉಳಿಸ್ಬೇಕು. ಇವತ್ತು ದೊಡ್ಡ ದೊಡ್ಡ ನಾವು ನೋಡ್ತಾ ಇದೀವಿ, ಹೋಮ್ ಸ್ಟೇಗಳಾಗ್ಬೋದು, ರೆಸಾರ್ಟ್ಗಳನ್ನ ಮಾಡ್ಲಿಕ್ಕೆ ಅಂತ ಹೇಳಿ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳನ್ನ ಕಡಿದು ಉರುಳಿಸ್ತಾವ್ರೆ. ಆ ಹೋಮ್ ಸ್ಟೇಗಳಲ್ಲಿ ಹೋದಂತಹ ಸಂದರ್ಭದಲ್ಲಿ ನಾವು ಅಲ್ಲಿ ಏನು ಆಹಾರಗಳೆಲ್ಲ ತಿಂದಂತಹ ವೇಸ್ಟೇಜ್ಗಳನ್ನ ಪ್ಲಾಸ್ಟಿಕ್ ರೂಪದಲ್ಲಿ ಹಾಕಿ ಅವೆಲ್ಲ ಪಕ್ಷಿ ಬಾಯಿಗಳಿಗೆ, ಪ್ರಾಣಿ ಸಂಕುಲಕ್ಕೆ ಸಿಗಾಕೊಂಡು ಇವತ್ತು ಅವೆಲ್ಲ ಅವನತಿಯತ್ತ ಸಾಗ್ತಾ ಇದೆ. ನಮ್ಮ ಹಿಂದೆ ಇರುವಂತಹ ದೊಡ್ಡ ದೊಡ್ಡ ಪ್ರಾಣಿಗಳನ್ನ ಇವತ್ತು ನೋಡ್ಲಿಕ್ಕೆ ಹುಡುಕ್ಬೇಕು ಪಾರದರ್ಶಕ ಹಾಕೊಂಡು, ಹಾಗಾಗಿದೆ ಪರಿಸ್ಥಿತಿ. ದಯವಿಟ್ಟು ನಾವು ಇನ್ಮೇಲಾದ್ರೂ ದಯವಿಟ್ಟು ನಾವು ಪಶ್ಚಿಮ ಘಟ್ಟಗಳನ್ನ ಉಳಿಸುವತ್ತ ನಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು ಪಕ್ಷಾತೀತವಾಗಿ. ಈಗ ನಮ್ಗೆ ರಾಜ್ಯದಿಂದ ಏನು ಕರೆಯೋಲೆ ಬಂದಿತ್ತು ಅದನ್ನ ಬೆಂಬಲಿಸಿ ನಾವೆಲ್ಲ ಇವತ್ತು ಜೈ ಕರ್ನಾಟಕ ಪರಿಷತ್ನ ಎಲ್ಲ ಪದಾಧಿಕಾರಿಗಳು DC ಅವರಿಗೆ ಇದೊಂದು ಮನವಿಯನ್ನ ನಾವು ರಾಜ್ಯ ಸರ್ಕಾರಕ್ಕೆ ತಲುಪಿಸುವಂತ, ನಾವು ಸಹ ಅವ್ರ ಜೊತೆ ಕೈ ಜೋಡಿಸ್ತೀವಿ ಅಂತೇಳಿ ಇವತ್ತು ಈ ಒಂದು ಸಾಂಕೇತಿಕ ಒಂದು ಧರಣಿಯನ್ನ ನಾವು ಮಾಡಿ ಇವತ್ತು ಅವರಿಗೆ ಮೆಮೊರಂಡಮ್ ಕೊಡೋಕೆ DC ಅವರಿಗೆ ಬಂದಿದ್ದೀವಿ. ಇದರಲ್ಲಿ ಜಿಲ್ಲಾಧಿಕಾರಿಯವರು ಇದನ್ನ ಕ್ರಮವಹಿಸಿ ಶೀಘ್ರದಲ್ಲೇ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸ್ಬೇಕು ಅಂತ ನಾವೆಲ್ಲ ಪದಾಧಿಕಾರಿಗಳ ಪರವಾಗಿ ಕೇಳ್ಕೊತೀವಿ. ನಮಸ್ತೆ.
ರಾಜ್ಯದ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಪರಿಸರಕ್ಕಾಗಿ ನಾವು ಸಂಘಟನೆಯು ಮತ್ತು ಅದನ್ನು ಬೆಂಬಲಿಸಿ ಜಯ ಕರ್ನಾಟಕ ಪರಿಷತ್ತು ಇಡೀ ರಾಜ್ಯದಲ್ಲಿ ಇವತ್ತು ಏನು ವಯನಾಡಲ್ಲಿ ನಡೆದಂಥ ದುರಂತ, ನೂರಾರು ಜನರ ಸಾವನ್ನು ಇವತ್ತು ನಾವೆಲ್ಲ ನೋಡಿದ್ದೇವೆ. ಈ ರೀತಿ ಆಗತಕ್ಕಂಥ ಗುಡ್ಡಗಾಡುಗಳಲ್ಲಿ ಈಗ ಪಶ್ಚಿಮ ಘಟ್ಟಗಳಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ರೆಸಾರ್ಟ್ಸ್ಗಳಿರ್ಬೋದು, ಹೋಮ್ ಸ್ಟೇಗಳಿರ್ಬೋದು, ಅಥವಾ ರೈಲ್ವೆ ರಸ್ತೆಗಳಿರ್ಬೋದು, ಅಥವಾ ಅಭಿವೃದ್ಧಿ ಬೇರೆ ಯಾವುದೇ ಕಾರ್ಯಗಳಿರ್ಬೋದು, ಇವ್ಯಾವೂ ಕೂಡ ಅಲ್ಲಿ ನಡಿಬಾರ್ದು. ನಡೆದ್ರೆ ಈಗೇನು ನಾವು ದುರಂತಗಳಾಗ್ತಾ ಇದೀವೋ, ಪ್ರಕೃತಿ ವಿಕೋಪ ಕಂಡ್ರೆ ಅದನ್ನ ತಡಿಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಏನಿವತ್ತು ಪರಿಸರಕ್ಕೆ ನಾವು ಸಂಘಟನೆಯು ಕೊಟ್ಟಿರ್ತಕ್ಕಂಥ ಎಲ್ಲ ಸಾಹಿತಿಗಳು, ಲೇಖಕರು, ಪರಿಸರವಾದಿಗಳು ಕೊಟ್ಟಿರ್ತಕ್ಕಂಥ ವರದಿಯನ್ನು ಇವತ್ತು ಜಯ ಕರ್ನಾಟಕ ಪರಿಷತ್ ಬೆಂಬಲಿಸಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಏನು ಗುಡ್ಡಗಾಡುಗಳಿದೆ ಇವತ್ತು, ಪಶ್ಚಿಮ ಘಟ್ಟಗಳಿದೆ, ಇವತ್ತು ನಮಗೆ ಮಳೆ ಬರಬೇಕಾದ್ರೆ ಅದೇ ನಮಗೆ ಒಂದು ಹಾಟ್ ಸ್ಪಾಟು. ಇವತ್ತು ನದಿಗಳು ತುಂಬಿ ಹರಿತಾವೆ ಅಂದರೆ ಅದೇ ನಮಗೆ ಹಾಟ್ ಸ್ಪಾಟು. ಒಂದು ಪ್ರಾಣಿ ಪಕ್ಷಿ ಸಂಕುಲ ಜೀವಿಗಳು ಇವತ್ತು ಬದುಕ್ತಾವೆ ಅಂದರೆ ಅದೇ ಒಂದು ಹಾಟ್ ಸ್ಪಾಟು. ಈ ರೀತಿ ಇರ್ತಕ್ಕಂಥ ಒಂದು ನಮ್ಮ ಸಮಾಜಕ್ಕೆ ಬೇಕಾಗತಕ್ಕಂಥ ಒಂದು ಜೀವದ ಖಜಾನೆ ಅಂತಂದರೆ ಪಶ್ಚಿಮ ಘಟ್ಟಗಳು. ಅದಲ್ಲದೆ ನಮ್ಮ ಜಲದ ಖಜಾನೆ ಅಂತಲೂ ಕೂಡ ನಾವು ಹೇಳ್ತೀವಿ. ಹಾಗಾಗಿ ಇದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಆ ಪರಿಸರ ಸಂರಕ್ಷಣೆ ಮಾಡೋಣ. ಸಮಾಜಕ್ಕೆ ಶುದ್ಧ ಗಾಳಿ ಬೇಕಾಗಿದೆ, ಶುದ್ಧ ಆಹಾರ ಬೇಕಾಗಿದೆ, ಶುದ್ಧ ನೀರು ಬೇಕಾಗಿದೆ. ಹೀಗಾಗಿ ನಾವು ಇವತ್ತೊಂದು ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.